ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಗುಂಡುಗುರ್ತಿ ಶ್ರೀಗಳೇ, ಭಾವೈಕ್ಯತೆಗೆ ಒಂದು ಶೋಕ ವೇದಿಕೆಗೆ ಶೋಭೆ ತಂದಿರತಕ್ಕಂಥ ಎಲ್ಲ ದರ್ಗಾದ ಪೂಜ್ಯರೇ, ನಾನು ಭಾಳ ಮಾತಾಡೋದಿಲ್ಲ, ಸಮಯ ಭಾಳ ಆಗಿದೆ. ಮೂರು ಗಂಟೆಗೆ ಪ್ರಾರಂಭ ಆಗ ಇದು ಹನ್ನೆರಡು ಗಂಟೆಗೆ ಪ್ರಾರಂಭ ಆಗಬೇಕಾದ ಕಾರ್ಯಕ್ರಮ ಮೂರು ಗಂಟೆಗೆ ಪ್ರಾರಂಭ ಆಗಿ ಈಗ ನಾಲ್ಕೂವರೆಗಿಂತ ಹೆಚ್ಚಾಗ್ತಾ ಇದೆ. ಹೀಗಾಗಿ ಸಂಕ್ಷಿಪ್ತವಾಗಿ ಹೇಳಲೇಬೇಕಾದಂಥ ಎರಡು ಬುಲೆಟ್ ಪಾಯಿಂಟ್ಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮೊಟ್ಟ ಮೊದಲನೇದಾಗಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ ಅಂತ ನಾವೇನು ಕರಿತೀವಿ, ಇಲ್ಲಿ ಭಾವೈಕ್ಯತೆ ಅಂತಕ್ಕಂಥದ್ದು ನಮ್ಮ ನರನಾಡಿಗಳಲ್ಲಿ ಹರಿದಾಡ್ತಾ ಇದೆ ಅನ್ನೋದನ್ನು ನಾವು ತಿಳ್ಕೋಬೇಕಾಗಿದೆ. ಇತ್ತೀಚೆಗೆ ರಾಜಕೀಯ ಕಾರಣಕ್ಕಾಗಿ ಹಿಂದೂ ಮುಸ್ಲಿಂ ಇತ್ಯಾದಿ ಮಾಡಿ ನಮ್ಮ ಭಾವೈಕ್ಯತೆಯನ್ನು ಒಡಿತಕ್ಕಂಥ ಕೆಲಸ ತುಂಬ ದಿವಸದಿಂದ ನಡೀತಾ ಇದೆ. ಕಬೀರ್ ದಾಸ್ ಒಂದು ಮಾತು ಹೇಳ್ತಾರೆ. ಕಬೀರ್ ದಾಸ್ ಕರ್ನಾಟಕದವರಲ್ಲ, ಮಹಾರಾಷ್ಟ್ರ ಉತ್ತರ ಭಾರತದವರು. ಜಾತನ ಪೂಛೋ ಸಾಧು ಕಿ ಪೂಛ ಲೀಜಿರೇ ಜ್ಞಾನ್. ಯಾವ ಜಾತಿ ಮನುಷ್ಯ ಅಂತ ವಿಚಾರ ಮಾಡಬೇಡ್ರಿ, ಆತನ ಜ್ಞಾನ ಏನಿದೆ ಅನ್ನೋದನ್ನ ತಿಳ್ಕೊಳ್ರಿ ಅಂತೇಳಿ ಕಬೀರ್ ದಾಸ್ ಹೇಳ್ತಾರೆ. ಅವರು ಹಿಂದಿ ಕವಿ. ನಮ್ಮ ಸಂಸ್ಕೃತದಲ್ಲಿಯೂ ಕೂಡ ಅದೇ ಥರದ ಹಲವು ಮಾತುಗಳಿದ್ದಾವೆ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ ಅಂತ. ಆಕಾಶದಿಂದ ಒಂದು ಹನಿ ನೀರು ಕೆಳಗೆ ಬಿದ್ದರೆ ಅದು ಹರಿದು ಹಳ್ಳ ಸೇರಿ ನದಿ ಸೇರಿ ಸಮುದ್ರಕ್ಕೆ ಸೇರುವಂತೆ ಎಲ್ಲ ದೇವತೆಗಳಿಗೆ, ಎಲ್ಲ ಪೂಜ್ಯರಿಗೆ, ಎಲ್ಲ ದೊಡ್ಡವರಿಗೆ ಮಾಡಿದಂಥ ನಮಸ್ಕಾರ, ಸಲ್ಲಿಸಿದಂಥ ಗೌರವ ಆ ಭಗವಂತರಿಗೆ ಸಲ್ಲಿಸ್ತದೆ ಅಂತಕ್ಕಂಥ ಮಾತಿರುವಾಗ ನಾವು ಅವರು ಬೇರೆ ಇವರು ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯನಾ? ಮಹಾತ್ಮ ಗಾಂಧಿಯವರು ಕೂಡ ಈಶ್ವರ ಅಲ್ಲ ತೇರೋ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತೇಳಿ ಪ್ರತಿನಿತ್ಯ ಸಂಕೀರ್ತನೆಯನ್ನ ಮಾಡ್ತಕ್ಕಂಥದ್ದನ್ನ ನಾವು ಕೇಳಿದ್ದೇವೆ. ಮತ್ತೆ ರಾಮದಾಸರು ಅಥವಾ ಬಡೇ ಸಾಬ್ ಅಂತ ನಾವು ಇವತ್ತಿನ ದಿವಸ ಏನು ಮಾಡ್ತಾ ಇದ್ದೀವಿ, ಈ ಕಾರ್ಯಕ್ರಮ ಮಾಡಿದಂಥ, ಈ ಯೋಚನೆ ಮಾಡಿದಂಥ ಗೆಳೆಯರಿಗೆ, ಪ್ರೀತಿಯ ಅಂಜಯ್ ಮತ್ತು ನಮ್ಮ ಸರ್ಕಿಲ್ ಅವರಿಗೆ ನಾನು ಬಹಳ ಧನ್ಯವಾದಗಳನ್ನು ಹೇಳ್ತೀನಿ. ಬಹಳ ಖುಷಿಯಾಗಿದೆ. ಇವತ್ತಿನ ದಿವಸ ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಮಂದಿರ್, ಮಸೀದ್, ಭಾರತ್, ಪಾಕಿಸ್ತಾನ್ ಇತ್ಯಾದಿ ಕಾರಣದಿಂದ ನಮ್ಮಲ್ಲಿ ಒಡಕು ಉಂಟು ಮಾಡಿದ್ದಾರೆ. ಆ ಬೆಸೆಯುವಂಥ ವೇದಿಕೆ ಇದು ಆಗಿದೆ. ಇದರ ಬಗ್ಗೆ ನನಗೆ ಹೆಮ್ಮೆ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ಗಟ್ಟಿಯಾಗಿ ಹೇಳ್ತಾ ಇದ್ದೇನೆ.
ಕೊನೆಯದಾಗಿ ನಡೆ ನುಡಿ ಒಂದಾಗಬೇಕಾಗಿದೆ. ನಾವು ಹೇಳೋದೇನೋ ಭಾಳಷ್ಟು ಹೇಳ್ತೀವಿ, ಜಾತನ ಪೂಚೋ ಸಾಧುಕಿ ಅಂತ ಹೇಳ್ತೀವಿ, ಆಕಾಶಾತ್ ಪತಿರಂತೋಯಂ ಅಂತ ಹೇಳ್ತೀವಿ. ಏನು ಹೇಳಿದ್ರು ಕೂಡ ನಮ್ಮ ನಡೆ ನುಡಿಯೊಳಗೆ ಬಹಳ ಕಂದಕ ಇದೆ. ನಾವು ಪರಸ್ಪರ ದೂರ ಆಗಿದ್ದೇವೆ. ಆ ದೂರ ದೂರೀಕರಣವನ್ನು ಸೇರಿಸುವಂಥ ಸೇತುವೆ ಮಧ್ಯದಲ್ಲಿರ್ತಕ್ಕಂಥ ಈ ಕಂದಕ ಏನಿದೆ, ಹಿಂದೂ ಮುಸ್ಲಿಂ, ಹಿಂದೂಗಳೊಳಗನೆ ನೂರ ಎಂಟು ಜಾತಿ ತಾರತಮ್ಯ, ಮೇಲು ಕೀಳು, ಮುಟ್ಟು ತಟ್ಟು, ಅಸ್ಪೃಶ್ಯತೆ ಇತ್ಯಾದಿಗಳನ್ನೆಲ್ಲ ತೊಡೆದು ಎಲ್ಲರ ಮಧ್ಯೆ ಒಂದು ಹಾರ್ದಿಕ ಮಾನವೀಯ ಸಂಬಂಧವನ್ನು ಜೋಡಿಸ್ತಕ್ಕಂಥ ಒಂದು ವೇದಿಕೆ ಇದು. ಇದು ಒಂದು ಸೇತುವೆ ಥರ ಕೆಲಸ ಮಾಡಲಿ, ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ಕೊನೆಯದಾಗಿ ಇಲ್ಲಿ ನನಗೆ ನಾನು ಗೌರವಿಸುವಂಥ ಸಂತರು, ಶರಣರು, ದಾಸರು ಮತ್ತು ಸೂಫಿ ಸಂತರು. ಬಡೇ ಸಾಬ್ ಅವರು ತಮ್ಮ ಒಬ್ಬ ಮಗನಿಗೆ ಸೂಫಿ ಸಾಬ್ ಅಂತ ಹೆಸರಿಟ್ಟಿದ್ದ ಅಂತ ನಾನು ಕೇಳಿದ್ದೇನೆ. ಇರ್ಬೋದು, ನೀವು ಹೇಳಬೇಕು. ನನಗೆ ಯಾರೋ ಹೇಳಿದ್ರು, ಶ್ರೀನಿವಾಸ್ ಶಿರ್ನೂರ್ಕರ್ ಅನ್ನೋರು ಅವ್ರ ಮಗ ಸೂಫಿ ಸಾತನ್ ಸಾಬ್ ಅಂತ ಕರಿತಿದ್ರು, ಹೆಸರಿಟ್ಟಿದ್ರು ಅಂತ ಹೇಳಿ. ಸೂಫಿಗಳಿಗೊಂದು ದೊಡ್ಡ ಗುಣ, ದಾರಢ್ಯ ಶಕ್ತಿ ಇದೆ. ಅವರ ಅವರನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಏನಂದ್ರೆ ಅವ್ರು ಯಾರು ಈ ಅಧಿಕಾರಕ್ಕಾಗಿ ರಾಜಕಾರಣಿಗಳ ಮುಂದೆ, ದೊಡ್ಡವರು ಅಂತ ಹೇಳ್ಕೊಂಡವ್ರ ಮುಂದೆ, ಜಾತಿ ಪಾತಿ ಮಾಡೋರ ಮುಂದೆ ತಲೆ ಬಾಗ್ತಿದ್ದಿಲ್ಲ. ಅವರು ತಮ್ಮ ಘನತೆ ಗೌರವವನ್ನು ಎತ್ತಿ ಹಿಡಿತಿದ್ರು ಸೂಫಿ ಸಂತರು ಅಂತ. ಒಂದು ಸಣ್ಣ ಕಥೆ ಇದೆ. ಏನಂದ್ರೆ, ಒಬ್ಬ ಸೂಫಿ ಒಂದು ದರ್ಗಾದ ಮುಂದೆ ಕಾಲು ಚಾಚಿಕೊಂಡು ಕೂತಿದ್ದ. ಸುಲ್ತಾನ ಬಂದ. ಸುಲ್ತಾನ್ ಬಂದ ಕೂಡಲೇ ರಾಜಭಟ್ರು ಸೈನಿಕರು ಬಂದು, ಏ ಸುಲ್ತಾನ್ ಬರ್ತಿದ್ದಾನೆ, ರಾಜ ಬರ್ತಿದ್ದಾನೆ, ಏ ನೀನ್ ಕಾಲ್ ತೆಗಿ, ಏನು ಸೂಫಿ ನೀನೇನು ತಲೆ ಕೆಟ್ಟಿದ್ಯಾ ನಿನಗೆ, ಕೈಯಾಗ ಒಂದು ನವಿಲ್ಗರಿ ಕಾ ಬಳ್ಕೊಂಡು ಕೂತ್ಕೊಂಡಿದ್ದೀರ, ರಾಜ ಬರ್ತಾನೆ ಸರಿ, ನಿಮ್ಮ ರಾಜ ಬಂದ್ರೆ ನಾನೇನು ಮಾಡ್ಲಪ್ಪ ಅಂದ. ಅಷ್ಟೊತ್ತಿಗೆ ರಾಜ ಅಲ್ಲಿಗೆ ಬಂದೇ ಬಿಟ್ಟ. ಬಂದ ಕೂಡಲೇ ರಾಜ, ಯಾಕೋ ಸಾಹೇಬಿ ಹಿಂಗ್ಯಾಕೆ ಮಾತಾಡ್ತಾ ಇದೀಯ ನೀನು, ಕಾಲು ತೆಗಿಯಂಗಿಲ್ಲ ನೀನು, ಯಾವಾಗಿಂದ ಈ ಕಾಲು ಚಾಚಲಿಕ್ಕೆ ಪ್ರಾರಂಭ ಮಾಡಿದೆ ಅಂದಾಗ, ನಿನ್ನಂಥ ರಾಜಕಾರಣಿಗಳ ಮುಂದೆ ಕೈ ಚಾಚೋದನ್ನ ಯಾವಾಗ ಬಿಟ್ಟೆ ಅವತ್ತಿಂದ ನಾ ಕಾಲು ಚಾಚಲಿಕ್ಕೆ ಅಂತ ಹೇಳಿದ್ರು. ಇಂಥ ದೊಡ್ಡ ವ್ಯಕ್ತಿತ್ವ ಸೂಫಿಗಳು, ಆ ಪರಂಪರೆಯ ಹಲವು ಜನ ಹಸಿರು ಪೇಟ, ಕಾವಿ, ಬಿಳಿ ಎಲ್ಲವನ್ನೂ ಇಲ್ಲಿ ಸಮಗ್ರವಾಗಿ ವೇದಿಕೆ ಮೇಲೆ ನೀವೇ ನಮ್ಗೆ ಕಾಣಿಸ್ತಾ ಇದ್ದೀರಿ. ಬಹಳ ಖುಷಿಯಾದಂಥ ಬಹಳ ಒಂದು ಸಂಭ್ರಮದ ಸಂದರ್ಭ. ನನ್ನ ಆರೋಗ್ಯ ಅಷ್ಟು ಸರಿ ಇಲ್ಲ. ನನಗೆ ತುಂಬ, ನಾನು ಹನ್ನೆರಡು ಗಂಟೆ ಅಂದರೆ ಒಂದು ಗಂಟೆಗೆ ವಾಪಸ್ ಹೋಗ್ಬೇಕಂತ ಮಾಡಿದ್ದೆ, ಆಗ್ತಾ ಇಲ್ಲ. ಈ ಒಂದು ಕೊನೆ ಒಂದು ಸಂದೇಶ ಕೊಟ್ಟು ನನ್ನ ಮಾತನ್ನು ಮುಗಿಸ್ಬಿಡ್ತೇನೆ. ಇಲ್ಲೇ ಜೈ ಶ್ರೀರಾಮ್ ಅಂತ ಹೇಳಿ ಮುಸ್ಲಿಂ ಹುಡುಗರ ಮೇಲೆ ಜಂಡೆ ಹಾಕ್ತಕ್ಕಂಥ ಜನನೂ ಇದ್ದಾರೆ. ಕ್ಷಮಿಸಬೇಕು, ಜೈ ಶ್ರೀರಾಮ್ ಅನ್ನೋದು ಮುಸ್ಲಿಮರಿಗೆ ತಿಳಿಯೋದು. ಆ ಜೈ ಶ್ರೀರಾಮ ನಮ್ಮ ಶ್ರೀರಾಮ ಅಲ್ಲ. ನಮ್ದು ಎಷ್ಟೊತ್ತಿದ್ರು ಸಿ ಜೈ ಸೀತಾರಾಮ್ ನಮ್ದು. ನಾವೆಲ್ಲ ಲಕ್ಷ್ಮೀ ನಾರಾಯಣ ಅಂತೀವಿ, ಲಕ್ಷ್ಮೀ ತಿರುಪತಿ ವೆಂಕಟೇಶ್ವರ ಅಂತೀವಿ, ಪಾರ್ವತಿ ಪರಮೇಶ್ವರ ಅಂತೀವಿ. ಪಾರ್ವತಿನ ಬಿಟ್ಟು ಲಕ್ಷ್ಮಿನ ಬಿಟ್ಟು ನಾವು ಬರೇ ದೇವ್ರನ್ನ ನೆನ್ಸಂಗಿಲ್ಲ. ಅವ್ರು ಬರೇ ದೇವ್ರ ನೆನೆಸ್ತಾರ. ಆ ದೇವ್ರು ನಮ್ಮತ್ತಲ್ಲ. ಸೀತಾ ಸಹಿತ ಸೀತಾರಾಮ, ಸೀತಾರಾಮ ನನ್ನ ರಾಮ, ರಾಮದಾಸ ನಮ್ಮವರು. ಬರೇ ಮುಸ್ಲಿಮರದಲ್ಲ, ಬರೇ ಹಿಂದೂಗಳಲ್ಲ, ಸಮಸ್ತ ಮಾನವೀಯ ಸಂಬಂಧಕ್ಕೆ ಗೌರವ ಕೊಡ್ತಕ್ಕಂಥ ನಮ್ಮನ್ನೆಲ್ಲವರು ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಕೊನೆಯದಾಗಿ ನನ್ನ ಆರೋಗ್ಯ ಸರಿ ಇಲ್ಲ, ನಾನು ಎಲ್ಲರಿಗೂ ವಂದಿಸಿ ಹೊರಡ್ತೇನೆ. ನನಗೆ ಅನುಮತಿ ನೀಡಲಿ ಅಂತ ಹೇಳಿ ಕೇಳಿಕೊಂಡು thank you very much. ನಮಸ್ಕಾರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.